ಹಂಗನು ಬಂದ್ರು ನಾ ಏನು ಅಂಜುದಿಲ್ಲ. ನಾ ಇಡೀ ಕೋಲಾರ ಹಿಡಿದು, ಕೊಡಗು ಹಿಡಿದು, ಬೀದರ್ ಬಸವ ಕಲ್ಯಾಣ ಹಿಡಿದು, ನೇನು ನಮ್ಮ ಚಾಮರಾಜನಗರ ಅಡ್ಡಾಡವನೆ. ಮುಂದಿನ ದಿವಸನ ಕರ್ನಾಟಕ ಹಿಂದೂ ಸರ್ಕಾರ ತಗೊಂಡು ಬರವನೆ. ಕರ್ನಾಟಕದ ವಿಧಾನಸಭೆ ಮುಂದೆ 11 JCBಗಳ ಪೂಜೆ ಮಾಡಿ ಮೂರು ಉದ್ದೇಶದಿಂದ JCBಗಳ ಪೂಜೆ ಮಾಡ್ತೀನಿ. ಒಂದು, ಹಿಂದೂ ಧರ್ಮಕ್ಕೆ ಯಾರಾದರೂ ಅಪಮಾನ ಮಾಡಿದ್ರೆ, ಗುಡಿ ಮೇಲೆ ಗಣಪತಿ ಮೇಲೆ ಕಲ್ಲು ಹೋಗಿದ್ರೆ ಅವ್ರ ಮನಿ ಡಮಾರ್. ಎರಡನೇದು, ನಮ್ಮ ಹರೀಶ್ ರೆಡ್ಡಿ ಹೇಳಿದ್ರಲ್ಲ, ನೀರಾವರಿ ಆಗ್ಬೇಕು, ಕೆನಲ್ ತೆಗಿಬೇಕಂದ್ರೆ ಅದಕ್ಕೆ JCB ಬೇಕೇ ಬೇಕಲ್ಲ, ಅದಕ್ಕೂ JCB, ಅದು ಅಭಿವೃದ್ಧಿ. ಮೂರನೇದು, ಈ ಭ್ರಷ್ಟ ರಾಜಕಾರಣಿಗಳು ಸಾವಿರಾರು ಕೋಟಿ, 10,000 ಕೋಟಿ, 8,000 ಕೋಟಿ ನೋಡ್ರಿ ಆಸ್ತಿ ನೋಡ್ರಿ ಒಬ್ಬೊಬ್ರು ಡಿಕ್ಲೇರ್. ರಾಜಕಾಲುವೆ ಬೆಂಗಳೂರು ಸುದ್ದ ಆಗ್ಬೇಕಾದ್ರೆ ಅವೆಲ್ಲ ಸ್ವಚ್ಛ ಮಾಡಿ ರಾಜಕಾಲುವೆ ಮಾಡಿದ್ವಿ ತಿಳ್ಕೊರಿ, ಅದಕ್ಕೂ JCB ಬೇಕೇ ಇಲ್ಲ? ಅದಕ್ಕೆ ಮೂರಕ್ಕೆ JCB ಬೇಕಾಗ್ಯಾವು. ಮುಂದಿನ 28ರ ಇಲೆಕ್ಷನ್ ಏನಪ್ಪಾ ಅಂದ್ರೆ JCBಗೆ ಮತ, ಕರ್ನಾಟಕಕ್ಕೆ ಹಿತ, ನಿಮಗೆಲ್ಲರಿಗೂ ಸ್ವಹಿತ. ನನಗ ಒಂದು ಅವಕಾಶ ಕೊಡ್ರಿ ಕೇಳ್ಕೊಂಡು ಆ ಗೋಮಾತೆ ಆಶೀರ್ವಾದದಿಂದ ಬದಲಾವಣೆ ಗಾಳಿ ಬೀಸ್ತಾ ಇದೆ.